ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ರೈತ ಮೋರ್ಚಾದ ವತಿಯಿಂದ ನಾಳೆ ಗ್ರಾಮ ಪರಿಕ್ರಮ ಯಾತ್ರೆ ಇಡೀ ರಾಷ್ಟ್ರದ ತುಂಬ ನಡೀತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಾಲಾವಧಿಯಲ್ಲಿ ಆಗಿರುವಂತ ರೈತರ ಬಗ್ಗೆ ತೆಗೆದುಕೊಂಡಂತ ನಿರ್ಣಯಗಳು, ಕೃಷಿ ಕ್ಷೇತ್ರವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸೋ ರೀತಿಯಲ್ಲಿ ಮಾಡಿರುವಂತಹ ಪರಿಕ್ರಮಗಳ ಬಗ್ಗೆ, ಮತ್ತೆ ಭಾರತೀಯ ಕೃಷಿಕರು ತಯಾರು ಮಾಡ್ತಾ ಇರುವಂತ ಉತ್ಪನ್ನಗಳನ್ನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಮಾರುಕಟ್ಟೆಗಳಲ್ಲಿ ಬ್ರ್ಯಾಂಡಿಂಗ್ ಮಾಡೋದ್ರ ಮುಖಾಂತರ ಮಾಡಿರುವಂತದ್ದಾಗಿರ್ಬೋದು, ಇವೆಲ್ಲದರ ಬಗ್ಗೆ ಜಾಗೃತ ಈಗ ಗ್ರಾಮ ಪರಿಕ್ರಮ ಯಾತ್ರೆ ನಾಳಿಂದ ಪ್ರಾರಂಭವಾಗುತ್ತೆ. ನಾಳೆ ಉತ್ತರ ಪ್ರದೇಶದ ಮುಜಫರ್ ನಗರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ ಅವರು ಈ ಕಾರ್ಯಕ್ರಮವನ್ನ, ಈ ಯಾತ್ರೆಯನ್ನ ಉದ್ಘಾಟನೆ ಮಾಡೋರಿದ್ದಾರೆ. ವಿಶೇಷವಾಗಿ ಸಿರಿಧಾನ್ಯಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಭಾರತೀಯ ಸಿರಿಧಾನ್ಯಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆಗೆ ತಂದು ರೈತರನ್ನ ಆರ್ಥಿಕವಾಗಿ ಪ್ರಬಲರನ್ನು ಮಾಡುವಂತ ಒಂದು ದೊಡ್ಡ ಪರಿಕ್ರಮವನ್ನ ನಾವು ತೆಗೆದುಕೊಂಡಿರುವಂಥದ್ದು. ಅದರ ಕೂಡ ವೋಕಲ್ ಫಾರ್ ಲೋಕಲ್ ಪ್ರಾಡಕ್ಟ್ಸ್ಗಳಿಗೆ ಯಾವ ಭಾರತೀಯ ಕೃಷಿಕರು ಉತ್ಪಾದನೆ ಮಾಡ್ತಾ ಇರುವಂತ ಉತ್ಪನ್ನಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಎರಡು ನೂರ ಎಂಬತ್ತೊಂಬತ್ತು ಉತ್ಪನ್ನಗಳನ್ನ ಬ್ರ್ಯಾಂಡಿಂಗ್ ಮಾಡಿರುವುದರ ಮುಖಾಂತರ ಮತ್ತು ನರೇಂದ್ರ ಮೋದಿ ಅವರ ಕಾಲಾವಧಿಯಲ್ಲಿ ಸುಮಾರು ನಾಲ್ಕು ಲಕ್ಷ ಕೋಟಿ ರಫ್ತು, ಕೃಷಿ ರಫ್ತನ್ನು ಮಾಡಿರುವಂಥದ್ದು ಇತಿಹಾಸವಾಗಿದೆ. ಆದ್ರೆ ಕೂಡ ಕೃಷಿ ಬಜೆಟ್ ಮನಮೋಹನ್ ಸಿಂಗ್ ಅವರ ಕಾಲಾವಧಿಯಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಕೃಷಿ ಬಜೆಟ್ನಲ್ಲಿ ಅಲೋಕೇಟ್ ಮಾಡಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪ ಇಪ್ಪತ್ತೆರಡು ಇಪ್ಪತ್ಮೂರರ ಈ ಅವಧಿಯಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಅಲೋಕೇಟ್ ಮಾಡಿರುವಂಥದ್ದು ಇದೊಂದು ಐತಿಹಾಸಿಕ ದಾಖಲೆ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ.